GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಟೈಮ್ ಹಿಂದಿನ ಶಾಸಕರ ಅವಧಿಯಲ್ಲಿ ಮುನ್ಸಿಪಾಲಿಟಿ ಗ್ರಾಂಟಲ್ಲಿ ಏನೋ ನಲವತ್ತೊಂದು ಲಕ್ಷ ರೂಪಾಯಿ ಬಂತು.
ಹ್ಮ್
ಆದರೆ ಅದು ಬಂದ್ರೂ ಉಪಯೋಗ ಇಲ್ಲದಂಥ ಪರಿಸ್ಥಿತಿ ನಮ್ಮಲ್ಲಿ ಆಗಿದೆ.
ಯಾಕೆ ಉಪಯೋಗ ಇಲ್ಲ?
ಅದು ಏನು ತಾಂತ್ರಿಕ ಕಾರಣ ಏನಿದೆ ಗೊತ್ತಿಲ್ಲ ಸರ್.
ಹ್ಮ್
ನಮ್ಮ ಮೇಲಧಿಕಾರಿಗಳು ಉಪನಿರ್ದೇಶಕರಾದಂಥ ಶ್ರೀಮತಿ ಲಕ್ಷ್ಮೀ ಕಿರಣ ಮೇಡಮ್ ಅವರಿಗೆ ಕೂಡ ನೀವು ವಿಷಯ ಗಮನಕ್ಕೆ ತಂದ್ವಿ.
ಹ್ಮ್
ಅವರು ಕೂಡ ಸಾಕಷ್ಟು ಬಾರಿ ಶಾಸಕರಲ್ಲಿ ಮನವಿ ಮಾಡಿ ಮುಖಾಂತರ ಪತ್ರಗಳನ್ನು ಬರೆದಿದ್ದಾರೆ.
ಹ್ಮ್
ನಮ್ಮ ಮೇಲಾಧಿಕಾರಿಗಳು ಕೂಡ ಎಚ್ ಕೆ ಡಿ ಬಿ ಅಲ್ಲಿ ಯೋಜನೆಯಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಬರೆದಿದ್ದಾರೆ sir.
Hmm
So G plus one ಅಂತ ಇದು ನಮ್ಮದು ಮುನ್ಸಿಪಾಲಿಟಿ ಗ್ರಾಂಟ್ ಒಂದು ನಲವತ್ತು ಲಕ್ಷ ರೂಪಾಯಿ ಬಳಸ್ಕೊಂಡು ಅದು ಒಂದು ಎಚ್ ಕೆ ಡಿ ಬಿ ಒಂದು ಬಂತಂದ್ರೆ ಜಿ ಪ್ಲಸ್ ಒನ್ ಒಳ್ಳೆ ಒಳ್ಳೆ ಸುಸಜ್ಜಿತವಾದ ಕಟ್ಟಡ ನಮ್ಮ ತಾಲೂಕು ಮಾಡ್ಬೋದು ಸರ್, ಮಾಡ್ಬೋದು.
ಹ್ಮ್ ಅಂದ್ರೆ ಅಪ್ಸ್ಟೇರ್ ಕೂಡ ಮಾಡ್ಬೋದು ಆರಾಮ್ಸೆ. ಹಾ ಹಾ ಸುತ್ತಲೂ ಹ್ಮ್
ಮೇಲೆ ಪರಾಮರ್ಶನ ವಿಭಾಗ ಮಾಡ್ಕೊಂಬಿಟ್ಟು ಸೊ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅವ್ರನ್ನು ಏಟ್ ಟು ಏಟ್ ಆಗ್ತದೆ ಸರ್. ಹನ್ನೆರಡರಿಂದ ನಮ್ಗೆ ಏನಾದ್ರು ಒಳ್ಳೆ ಸುಸಜ್ಜಿತವಾದ ಬಿಲ್ಡಿಂಗ್ ಆದಂದ್ರೆ ಎಂಟರಿಂದ ಎಂಟು ಗಂಟೆವರೆಗೆ ಕಾರ್ಯ, ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೆ, ರಾತ್ರಿ ಎಂಟು ಗಂಟೆವರೆಗೂ ಕಾರ್ಯನಿರ್ವಹಿಸಬಹುದು ಸರ್.
ಹ್ಮ್ ಹ್ಮ್ ಬೆಳಗ್ಗೆ ಎಂಟು ಗಂಟೆ ಕಾರ್ಯನಿರ್ವಹಿಸ್ಬೋದು. ನೋಡ್ರಿ ಎಷ್ಟು ಜನಕ್ಕೆ ಅನುಕೂಲ ಆಗ್ತತೆ.
ಒಳಗಡೆ ಎಲ್ಲ ಸೀಲಿಂಗ್ ಬಿಚ್ಚಿ ಸುಮಾರು ಫ್ಯಾನ್ ಕೂಡ ಕಟ್ಟಾಗಿ ಬಿದ್ದಿತ್ತು.
ಹಾ ಹಾ
ಅದು ಅನಿವಾರ್ಯ. ಅವತ್ತೇನು ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಅವನ ಅದೃಷ್ಟ ಚೆನ್ನಾಗಿತ್ತು, ಅವನಿಗೆ ಏನು ಪ್ರಾಣಾಪಾಯ ಆಗ್ಲಾರ್ದಂಗೆ ಏನಾಗಿಲ್ಲ ಸರ್.
ಹಾ ಹಾ ಏನ ಓದುಗನಿಗೆ ಏನಾಗಿಲ್ಲ?
ಆ ಟೇಬಲ್ ಮೇಲೆ ಬಿದ್ದಿದೆ.
ಅಯ್ಯಯ್ಯೋ, ಅಷ್ಟೆಲ್ಲ.
ಅವತ್ತೇನಾದ್ರೂ ಆದ್ರೆ ಇಡೀ ಸ್ಟೇಟ್ನಾಗ ನಮ್ದು ಸರ್.
ಎಷ್ಟು ವರ್ಷ ಆಯ್ತು ಸರ್ ಇದು ಕಟ್ಟಿ?
ಇದು ಎರಡ್ ಸಾವಿರದ ಏಳರಲ್ಲಿ ಆಗಿದೆ ಸರ್. ಅದಕ್ಕಿಂತ ಪೂರ್ವದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ಎರಡರಲ್ಲಿ ಒಂದು ಹಿಂದಿನ ಬಿಲ್ಡಿಂಗ್ ಆಗಿದೆ.
ಹಾ ಹಾ
ಸೊ ಇದು ಎರಡು ಇಬ್ಬರು ಶಾಸಕರ ಅನುದಾನದಲ್ಲಿ ಆಗಿರೋದ್ರಿಂದ ಕಟ್ ಪೀಸ್ ವರ್ಕ್ ಆಗಿದೆ ಸರ್.
ಹ್ಮ್ ಕಟ್ ಪೀಸ್ ವರ್ಕ್ ಆಗಿದೆ ಸರ್.
ಇದು ವರ್ಕ್ ಆಗಿದೆ.
ಇಲ್ಲೇನೋ ಬರ್ದಿದೆ ತಡ್ರಿ. ಇದು.
ಅವ್ರಿಗೆ ಕೂಡ ಇಲ್ಲ, ನಾನು ಎಂ ಪಿ ಏನಂತ.
ಸರ್, ನಿಮ್ಮ ಹೆಸರು ಏನು ಹೇಳಿ?
ಸರ್, ನನ್ನ ಹೆಸರು ಟಿ ಮಲ್ಲಿಕಾರ್ಜುನ್ ಅಂತ.
ಏನು ಮಾಡ್ತಾ ಇದ್ದಾರೆ ಸರ್ ಇಲ್ಲಿ?
ನಾವು ಇಲ್ಲಿ ಲೈಬ್ರರಿ ಇನ್ಚಾರ್ಜ್ ಅದೀವಿ ಸರ್.
ಹೌದೌದು. ಎಷ್ಟು ವರ್ಷದಿಂದ ಮಾಡ್ತಾ ಇದಾರ?
ಸರ್, ಇಲ್ಲಿ ಈಗ ಹತ್ತು ವರ್ಷದಿಂದ ಮಾಡ್ತಾ ಇದೀವಿ ಸರ್.
ಹತ್ತು ವರ್ಷ ಮಾಡ್ತಾ ಇದಾರ.
ಹಾಂ ಸರ್.
ಏನು ಅನಾನುಕೂಲತೆ ಅನುಕೂಲತೆ ಏನದಾವ ಇದ್ರಾಗ ನಿಮಗೆ?
ಸರ್, ನಮಗೆ ಈಗ ಮುಖ್ಯವಾಗಿ ಬೇಕಾಗಿರೋದು ನಿವೇಶನ. ಗ್ರಂಥಾಲಯಕ್ಕೆ ಅನುದಾನ ಸ್ಯಾಂಕ್ಷನ್ ಆಗಿದೆ ಸರ್ ಮುನ್ಸಿಪಾಲಿಟಿ ಗ್ರಾಂಟಲ್ಲಿ.
ಹ್ಞೂ
ಸೊ ಅದು ಬಂದು ಈಗ ಒಂದು ವರ್ಷ ಆಯಿತು, ಒಂದೂವರೆ ವರ್ಷ ಆಯಿತು. ಇದುವರೆಗೆ ಅದ್ರ ಬಗ್ಗೆ ಯಾವುದೇ ಒಂದು ಕ್ರಮ ತಗೊಂಡಿಲ್ಲ. ಒಂದು ಪ್ರತಿದಿನ ನಮ್ಮ ಗ್ರಂಥಾಲಯಕ್ಕೆ ಸುಮಾರು ನೂರಿಂದ ನೂರೈವತ್ತು ಇನ್ನೂರು ಜನ ಭೇಟಿ ಕೊಡ್ತಾರೆ. ಅವರಿಗೆ ಒಳ್ಳೆಯ ಒಂದು ಸ್ಥಳಾವಕಾಶದ ಕೊರತೆ ಬಹಳ ಇದೆ. ಆಮೇಲೆ ಗ್ರಂಥಾಲಯ ಸುತ್ತಲೂ ಸುತ್ತಲೂ ಸಾರ್ವಜನಿಕ ಮೂತ್ರ ವಿಸರ್ಜನೆ ಮಾಡೋದ್ರಿಂದ ಇಲ್ಲಿ ಗ್ರಂಥಾಲಯ ಬರುವವರಿಗೆ ಓದುಗರಿಗೆ ಸೊ ಒಂದು ರೀತಿಯಲ್ಲಿ ಕಿರಿಕಿರಿ ಆಗಂತ ಒಂದು ಸನ್ನಿವೇಶ.
ಹ್ಞೂ ಕಿರಿಕಿರಿ ಆಗ್ತದೆ, ಅದು ವಾಸ ವಾಸನೆ ಇರ್ತತೆ, ಮಹಿಳೆಯರು ಬರ್ತಿರ್ತಾರೆ.
ಮಹಿಳೆಯರು ವಾಸನೆ ಇರ್ತದೆ ಸರ್. ಹೌದು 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 ಸರ್.
ಇಲ್ಲೆಲ್ಲ ಧೂಮಪಾನ ಮದ್ಯಪಾನ ಏನಾದ್ರು ಮಾಡ್ತಾರಾ ಇಲ್ಲೆಲ್ಲ ರಾತ್ರಿ?
ಅನಿವಾರ್ಯ ಯಾವಾಗಾದ್ರೂ ಇರ್ತಾರೆ ಸರ್. ನಾವು ಒಂದು ಸ್ವಲ್ಪ ಬೈದು ಕಳಿಸ್ತಾ ಮುಂದಕ್ಕೆ ಹೋಗ್ತಾರ, ಬರೋದಿಲ್ಲ.
ಹಾಂ ಹಾಂ ನೀವಿದ್ದಾಗ ಇರಲ್ಲ
ಸೊ ಒಂದು ಎರಡು ಮೂರು ದಿವಸ ಎರಡು ಮೂರು ದಿವಸ ರಜೆ ಇದ್ದಾಗ ನಡೀತಿರುತ್ತೆ.
ಫುಲ್.
ಯಾಕಂದ್ರೆ ಕಾಂಪೌಂಡ್ ಸುರಕ್ಷತೆ ಗೋಡೆ ಇಲ್ಲದೆ ಇರೋದ್ರಿಂದ ಯಾರು ಎಷ್ಟೊತ್ತಿಗೆ ಏನು ಬಂದು ಮಾಡ್ತಾರಂತನೂ ಗೊತ್ತಾಗಲ್ಲ.
ಹಾಂ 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 ಹಾಂ
ನಾವು ಕದಾಕಿ ಟೈಮ್ನಾಗ ರಿಲೀಸ್ ಇದ್ದಾಗ ಬಂದು ಮಾಡ್ತಾರೆ ಸರ್, ನಾವೇ ಕ್ಲೀನ್ ಮಾಡಿಸ್ತೀವಿ.
ಹ್ಞೂ ಹಾಂ
ಸೊ ಮುಂಚೆ ಪುರಸಭೆಯವರು ಸ್ವಲ್ಪ ಸುತ್ತಮುತ್ತಲ ಸ್ವಚ್ಛತೆಯಿಂದ ಇಳಿಸಿದ ಸಿಬ್ಬಂದಿಗೆ ಸ್ವಚ್ಛತೆ ಮಾಡಿಸಿದ್ರೆ ಇನ್ನೂ ಅನುಕೂಲ ಆಗ್ತೈತಿ.
ಹ್ಞೂ ಅಲ್ಲ, ಗ್ರಂಥಾಲಯ ಅಂದ್ರೆ ದೇವಸ್ಥಾನ ಇದ್ದ ಹಾಗೆ, ದೇವಸ್ಥಾನ ಸುತ್ತ ಸರಸ್ವತಿ ಮಂದಿರ ಇದೆ.
ಸ್ವಚ್ಛತೆ ಇದ್ರೆ ಬಹಳ ಅನುಕೂಲ. ಹೌದೌದು ಹೌದು ಸರ್. ಸರಸ್ವತಿ ಮಂದಿರ ಸಾಮಾನ್ಯ ಜನಸಾಮಾನ್ಯ ವಿಶ್ವವಿದ್ಯಾಲಯ ಅಂತ ಕರೀತಾರೆ ಸರ್ ಸಾರ್ವಜನಿಕ ಗ್ರಂಥಾಲಯ.
ಹಾ, ಸಾರ್ವಜನಿಕ ಇದನ್ನ ಆಕ್ಚುಲಿ ಸ್ವಚ್ಛವಾಗಿ ಇಡ್ಬೇಕಾಯ್ತಲ್ಲ.
ಹಾಂ ಸರ್. ಹಾಂ ಸರ್.
ಹ್ಮ್
ಅದೇ ಸರ್, ಈಗ ನಮ್ಮ ಗ್ರಂಥಾಲಯದ ಆವರಣದೊಳಗೆ ಸ್ವಚ್ಛತೆ ಮಾಡಕ್ಕೆ ಒಬ್ಬ ಕೈ ಸಿಬ್ಬಂದಿ ಅಂತ ಇರ್ತಾರ.
ಹ್ಮ್
ಸೊ ಸುತ್ತು ಇವರು ಪುರಸಭೆಯ ಆದ್ಯ ಕರ್ತವ್ಯ ಆಗಿರ್ತದೆ ಅದನ್ನ ಸುತ್ತಲೂ ಕಚೇರಿ ಸುತ್ತಲೂ ಎಲ್ಲ ಕ್ಲೀನ್ ಮಾಡ್ಕೊಂಡು.
ಹ್ಮ್
ಇದು ಆಕ್ಚುಲಿ ಪುರಸಭೆ ಆವರಣದಲ್ಲಿ ಇರೋದ್ರಿಂದ ಬಹಳ ನಮ್ಮ ಗ್ರಂಥಾಲಯ ಪಕ್ಕದಲ್ಲೇ ಮೂಲ ಮೂತ್ರ ವಿಸರ್ಜನೆ ಮಾಡೋದ್ರಿಂದ ಬರ್ತಕ್ಕಂಥ ಸಾರ್ವಜನಿಕರಿಗೆ ಸೊಳ್ಳೆಗಳ ವಿಪರೀತ ಕಾಟ.
ಹ್ಮ್ ಸರ್, ಒಳಗಡೆ ಓದೋರಿಗೆ ನೈಟ್ ಆದ್ರೆ ಏನು ಸೊಳ್ಳೆ ಕಾಟ ಅಂತ ಹೇಳ್ತಾ ಇದ್ರಿ ನೀವು, ಹೌದಾ?
ಹಾಂ ಸರ್. ಹೌದು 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 ಸರ್.
ಹಾ
ಸೊಳ್ಳೆಗೆ ಯಾಕಂದ್ರೆ ಸುತ್ತಲೂ ಮಲ ಮೂತ್ರ ವಿಸರ್ಜನೆ ಮಾಡೋದ್ರಿಂದ ಸೊಳ್ಳೆಗಳ ಕಾಟ ವಿಪರೀತ ಕಾಟ ಇದೆ.
ಹಾ ಹಾ ಹಾ
ಈ ನಮಗೆ ಮುನ್ಸಿಪಾಲ್ಟಿ ಇದೇನು ಪುರಸಭೆ ಗ್ರಾಂಟಲ್ಲಿ ಏನು ಬಂದಿದೆ ಅಲ್ಲ ಸರ್, ಮುನ್ಸಿಪಾಲ್ಟಿ ಗ್ರಾಂಟಲ್ಲಿ ಆ ನಲವತ್ತೊಂದು ಲಕ್ಷ ರೂಪಾಯಿದಲ್ಲಿ ಒಂದು ಸುಸಜ್ಜಿತವಾದ ಬಿಲ್ಡಿಂಗ್ ಕಟ್ಸ್ಕೊಟ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಪೀಠೋಪಕರಣಗಳು ಅವೆಲ್ಲ ಬ ತಾನಾಗೆ ತಾನೇ.
ಹಾ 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 ಈಗ ಓದುಗರು ಬರ್ತಾ ಇದಾರೆ ಕರೆಕ್ಟ್, ಆಮೇಲೆ ಸ್ಟೂಡೆಂಟ್ಸ್ ಕೂಡ ಬರ್ತಾರಂತ ಕೇಳಿದೆ ಒಳಗಡೆ ಜಾಸ್ತಿ.
ಹಾಂ ಸರ್. ಸರ್, ಸ್ಟೂಡೆಂಟ್ಸ್ ಸಾಮಾನ್ಯವಾಗಿ ನಮ್ಗೆ ಜಾಸ್ತಿ ನಮ್ಮ ನಮ್ಮ ರೆಗ್ಯುಲರ್ ಕಸ್ಟಮರ್ಸ್ ಅಂದ್ರೆ ಸರ್ ಸ್ಟೂಡೆಂಟ್ಸು ಒಂದು ಎಪ್ಪತ್ತರಿಂದ ಎಂಬತ್ತು ಜನ ಸ್ಟೂಡೆಂಟ್ಸ್ ಕಾಂಪಿಟೇಟಿವ್ ಅಟೆಂಡ್ ಮಾಡೋರು.
ಎಷ್ಟು ಜನ ಬರ್ತಾರೆ ಸರ್ ಡೈಲಿ ಒಳಗಡೆ?
ಹೌದು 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 ಸರ್.
ಹಾಂ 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 ಹಾಂ
ಅವರು ಮೆಟೀರಿಯಲ್ಸ್ ತರ್ತಾರೆ ಸರ್.
ಹಾಂ
ನಮ್ಮಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಪುಸ್ತಕಗಳು, ಜನರಲ್ ನಾಲೆಡ್ಜ್ ಇರ್ಬೋದು, ಐಚ್ಛಿಕ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕಗಳು ಇರ್ಬೋದು.
ಹ್ಮ್ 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 ಹ್ಮ್
ಆಮೇಲೆ ನಮ್ಮಲ್ಲಿ ಈ ಸಾರ್ವಜನಿಕ ಗ್ರಂಥಾಲಯ ಅಂತ ಒಂದು ಆ್ಯಪ್ ಇದೆ ಸರ್.
ಹಾಂ ಹಾಂ ಹಾಂ
ಅದರಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಬೇಕಾದ್ರೆ ಸುಮಾರು ಒಂದು ಮೂರು ಲಕ್ಷದ ಚಿಲ್ಲರೆ ಒಳ್ಳೊಳ್ಳೆ ಪುಸ್ತಕಗಳು ಆ, ಆ ಆ್ಯಪಲ್ಲಿ ಡೌನ್ಲೋಡ್ ಆಗಿದೆ ಸರ್.
ಹಾಂ ಹಾಂ ಹಾಂ
ಅವ್ರು ಡೌನ್ಲೋಡ್ ಮಾಡ್ಕೊಂಡು ಯಾವಾಗಾದ್ರೂ ನೋಡ್ಬೋದು ಅದನ್ನು.
ನಮ್ಮ ಊರಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗ್ರಂಥಾಲಯ ಇಲ್ಲ ಅಂತ ಬಹಳ ಜನ ಹೇಳ್ತಾರೆ.
ಹೌದು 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 ಸರ್, ನಿಜ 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 ನಿಜ.
ಹೌದಾ? ಯಾಕಂದ್ರೆ ಒಂದು ಗ್ರಂಥಾಲಯ ಅಂದ್ರೆ ಅವಾಗ ಸಿರಾಶೇಖ್ ಅವರು ಶಾಸಕರಿದ್ದಾಗ ಇದನ್ನ ನಿರ್ಮಾಣ ಮಾಡಿದ್ರು.
ಹೌದು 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 ಸರ್. ಅನಿಲ್ ಲಾಡು ಮತ್ತು ಚಂದ್ರಶೇಖರ್ ಅವರು ಇದ್ದಾಗ ಆಗಿರ್ತಕ್ಕಂಥ.
ಆ ಅನಿಲ್ ಸಿರಾಶೇಖರ್ ಅವರು ನಿರ್ಮಾಣ ಮಾಡಿದ್ರು, ಅನಿಲ್ ಲಾಡ್ ಇದನ್ನ ಇನಾಗ್ರೇಷನ್ ಮಾಡಿದ್ರು.
ಹೌದು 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 ಸರ್, ಹೌದು.
ಎಂ ಪಿ ಪ್ರಕಾಶ್ ಅವರು ಸಿರಾಶೇಖ್ ಇಲ್ಲಿ ಬಂದು ಶಂಕುಸ್ಥಾಪನೆ ಮಾಡಿದ್ರು ಇದನ್ನ, ಅಲ್ವಾ?
ಹೌದು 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 ಸರ್, ಹೌದು ಸರ್, ಹೌದು ಹೌದು.
ಲಾಸ್ಟ್ ಗ್ರಂಥಾಲಯದ ಬಗ್ಗೆ ಅವರಷ್ಟೇ ಕಾಳಜಿ ತಗೊಂಡಿದ್, ಮತ್ತೆ ಯಾರು ತಗೊಳ್ಳೇ ಇಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ. ನಾವು ಸಾಕಷ್ಟು ಬಾರಿ ಮನವಿ ಬಂದ ಆ ನಂತರ ಬಂದಿರತಕ್ಕಂಥ ಶಾಸಕರಲ್ಲಿ ಮನವಿ ಕೂಡ ಕೂಡ ಮಾಡಿದ್ವಿ.
ಹಾ ಹಾ
ಆ, ಅದ್ರ ಫಲವಾಗಿ ಏನೋ ಲಾಸ್ಟ್ ಟೈಮ್ ಹಿಂದಿನ ಶಾಸಕರ ಅವಧಿಯಲ್ಲಿ ಮುನ್ಸಿಪಾಲಿಟಿ ಗ್ರಾಂಟಲ್ಲಿ ಏನೋ ನಲವತ್ತೊಂದು ಲಕ್ಷ ರೂಪಾಯಿ ಬಂತು.
ಹ್ಮ್
ಆದ್ರೆ ಅದು ಬಂದ್ರೂ ಉಪಯೋಗ ಇಲ್ಲದಂಥ ಪರಿಸ್ಥಿತಿ ನಮ್ಮಲ್ಲಿ ಆಗಿದೆ.
ಯಾಕೆ ಉಪಯೋಗ ಇಲ್ಲ?
ಆ, ಅದು ಏನು ತಾಂತ್ರಿಕ ಕಾರಣ ಏನಿದೆ ಗೊತ್ತಿಲ್ಲ ಸರ್.
ಹ್ಮ್
ಆ, ನಮ್ಮ ಮೇಲಧಿಕಾರಿಗಳು ಉಪನಿರ್ದೇಶಕರಾದಂಥ ಶ್ರೀಮತಿ ಲಕ್ಷ್ಮೀ ಕಿರಣ ಮೇಡಮ್ ಅವರಿಗೆ ಕೂಡ ನೀವು ವಿಷಯ ಗಮನಕ್ಕೆ ತಂದ್ವಿ.
ಹ್ಮ್
ಅವರು ಕೂಡ ಸಾಕಷ್ಟು ಬಾರಿ ಶಾಸಕರಲ್ಲಿ ಮನವಿ ಮು- ಮ- ಮಾಡಿ ಮುಖಾಂತರ ಪತ್ರಗಳನ್ನು ಬರೆದಿದ್ದಾರೆ.
ಹ್ಮ್
ಆ, ನಮ್ಮ ಮೇಲಧಿಕಾರಿಗಳು ಕೂಡ ಎಚ್ ಕೆ ಡಿ ಬಿ ಅಲ್ಲಿ ಯೋಜನೆಯಲ್ಲಿ ಒಂದು ಐವತ್ತು ಲಕ್ಷ ರೂಪಾಯಿ ಬರೆದಿದ್ದಾರೆ sir.
Hmm
So G plus one ಅಂತ ಇದು ನಮ್ದು ಮುನ್ಸಿಪಾಲಿಟಿ ಗ್ರಾಂಟ್ ಒಂದು ನಲವತ್ತು ಲಕ್ಷ ರೂಪಾಯಿ ಬಳಸ್ಕೊಂಡು ಅದು ಒಂದು ಎಚ್ ಕೆ ಡಿ ಬಿ ಒಂದು ಬಂತಂದ್ರೆ ಜಿ ಪ್ಲಸ್ ಒನ್ ಒಳ್ಳೆ ಒಳ್ಳೆ ಸುಸಜ್ಜಿತವಾದ ಕಟ್ಟಡ ನಮ್ಮ ತಾಲೂಕು ಮಾಡ್ಬೋದು ಸರ್, ಮಾಡ್ಬೋದು.
ಹ್ಮ್ ಅಂದ್ರೆ ಅಪ್ಸ್ಟೇರ್ ಕೂಡ ಮಾಡ್ಬೋದು ಆರಾಮ್ಸೆ. ಹಾ ಹಾ ಸುತ್ತಲೂ ಹ್ಮ್
ಮೇಲೆ ಪರಾಮರ್ಶನ ವಿಭಾಗ ಮಾಡ್ಕೊಂಬಿಟ್ಟು ಸೊ ಸಂಶೋಧನಾ ವಿದ್ಯಾರ್ಥಿಗಳಿಗೆ ಅವ್ರನ್ನು ಏಟ್ ಟು ಏಟ್ ಆಗ್ತದೆ ಸರ್. ಹನ್ನೆರಡರಿಂದ ನಮ್ಗೆ ಏನಾದ್ರು ಒಳ್ಳೆ ಸುಸಜ್ಜಿತವಾದ ಬಿಲ್ಡಿಂಗ್ ಆದಂದ್ರೆ ಎಂಟರಿಂದ ಎಂಟು ಗಂಟೆವರೆಗೂ ಕಾರ್ಯ, ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ, ರಾತ್ರಿ ಎಂಟು ಗಂಟೆವರೆಗೂ ಕಾರ್ಯನಿರ್ವಹಿಸಬಹುದು ಸರ್.
ಹ್ಮ್ ಹ್ಮ್ ಬೆಳಗ್ಗೆ ಎಂಟು ಗಂಟೆ ಕಾರ್ಯನಿರ್ವಹಿಸ್ಬೋದು. ನೋಡ್ರಿ ಎಷ್ಟು ಜನಕ್ಕೆ ಅನುಕೂಲ ಆಗ್ತತೆ.
ಒಳಗಡೆ ಎಲ್ಲ ಸೀಲಿಂಗ್ ಬಿತ್ತಿ ಸುಮಾರು ಫ್ಯಾನ್ ಕೂಡ ಕಟ್ಟಾಗಿ ಬಿದ್ದಿತ್ತು.
ಹಾ ಹಾ
ಅದು ಅನಿವಾರ್ಯ. ಅವತ್ತೇನು ನಮ್ಮ ಅದೃಷ್ಟ ಚೆನ್ನಾಗಿತ್ತು, ಅವನ ಅದೃಷ್ಟ ಚೆನ್ನಾಗಿತ್ತು.
ಹಾ ಹಾ ಏನ ಓದುಗನಿಗೆ ಏನಾಗಿಲ್ಲ?
ಅವನಿಗೆ ಏನು ಪ್ರಾಣಾಪಾಯ ಆಗ್ಲಾರ್ದಂಗೆ ಏನಾಗಿಲ್ಲ ಸರ್. ಆ ಟೇಬಲ್ ಮೇಲೆ ಬಿದ್ದಿದೆ.
ಅಯ್ಯಯ್ಯೋ, ಅಷ್ಟೆಲ್ಲ.
ಅವತ್ತೇನಾದ್ರೂ ಆದ್ರೆ ಇಡೀ ಸ್ಟೇಟ್ನಾಗ ನಮ್ದು ಸರ್.
ಹಾ ಎಷ್ಟು ವರ್ಷ ಆಯ್ತು ಸರ್ ಇದು ಕಟ್ಟಿ?
ಇದು ಎರಡ್ ಸಾವಿರದ ಏಳರಲ್ಲಿ ಆಗಿದೆ ಸರ್. ಅದಕ್ಕಿಂತ ಪೂರ್ವದಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ, ಎರಡ್ ಸಾವಿರದ ಎರಡರಲ್ಲಿ ಒಂದು ಹಿಂದಿನ ಬಿಲ್ಡಿಂಗ್ ಆಗಿದೆ.
ಹಾ ಹಾ
ಸೊ ಇದು ಎರಡು ಇಬ್ಬರು ಶಾಸಕರ ಅನುದಾನದಲ್ಲಿ ಆಗಿರೋದ್ರಿಂದ ಕಟ್ ಪೀಸ್ ವರ್ಕ್ ಆಗಿದೆ ಸರ್.
ಹ್ಮ್ ಕಟ್ ಪೀಸ್ ವರ್ಕ್ ಆಗಿದೆ ಸರ್.
ಇಲ್ಲಿ ವರ್ಕ್ ಆಗಿದೆ.
ಇಲ್ಲೇನೋ ಬರ್ದಿದೆ ತಡ್ರಿ, ಇದು ಇದು ಪುರಸಭೆಯವ್ರದ ಇದು ಅಭಿಯಾನ ನೋಡ್ರಿ, ಪುರಸಭೆಯವರು ಅಭಿಯಾನ ಅಂತೇಳಿ ಇಲ್ಲಿ ಹಾಕಿದ್ದಾರೆ.
ಹೌದೌದು ಹೌದು ಸರ್. ಇದು
ನೀವು ನೋಡ್ಬೇಕು, ನೀವು ನೋಡ್ಬೋದು.
ಇದು ಗ್ರಾಮ ಪಂಚಾಯತಿ ಇದ್ದಾಗ ಇರ್ತಿರ್ಬೇಕು ಸರ್.
ನೀವು ಗ್ರಾಮ ಪಂಚಾಯತ್ ಇದ್ದಾಗ ಮಾಡಿದ್ದು ಶೌಚಾಲಯ ನಿರ್ಮಲ ಭಾರತ್ ಅಂತ ಮಾಡಿದ್ದಾರೆ. ಇದರ ಅಡ್ವರ್ಟೈಸ್ಮೆಂಟ್ ಇಲ್ಲಿ ಬರ್ದಿದ್ದಾರೆ. It's okay. ಅದಕ್ಕೆ ತಕ್ಕಂಗೆ ಇಲ್ಲಿದೆಯಾ ನೋಡಿ, ಎಲ್ಲಿ ಏನಿಲ್ಲ. ಬಹಳ the worst situation ಇದೆ ಇಲ್ಲೆಲ್ಲ, ಅಲ್ವಾ ಸರ್?
ಹೌದು sir.
The worst situation.
sir, ಈ ತರ ಇರೋದ್ರಿಂದನೇ ಜ- ಸಾರ್ವಜನಿಕರು ಬಂದು ಇಲ್ಲಿ ಮೂತ್ರ ವಿಸರ್ಜನೆ ಬರ್ತಾರೆ.
ಹಾ, ಮಲಮೂತ್ರ ವಿಸರ್ಜನೆ, ಧೂಮಪಾನ ಮಾಡೋದು, ಮದ್ಯಪಾನ ಮಾಡೋದು ಅವೆಲ್ಲ ಮಾಡ್ತಾರಲ್ಲ.
ಹ್ಮ್ ಆ ಮದ್ಯಪಾನ ಮಾಡೋದು ಅವೆಲ್ಲ ಅನೈತಿಕ ಚಟುವಟಿಕೆಗಳ ತಾಣ ಆಗಿದೆ ಸರ್.
ಸರ್, ನಿಮ್ಮ ಹೆಸರು ಏನು ಹೇಳಿ?
ಸರ್ ನನ್ನ ಹೆಸರು ರಾಜಭಕ್ಷ ಅಂತ ಹೇಳಿ ಸರ್.
ರಾಜಾಬಕ್ಷಿ ಅಂತೇಳಿ. ನೀವು ಇಲ್ಲಿ ಓದುಗ್ರಾ?
ಹಾಂ ಸರ್, ನಾನು ಸುಮಾರು
ಹೌದು ಸರ್, ರೆಗ್ಯುಲರ್ ರೆಗ್ಯುಲರ್ ರೀಡರ್ ಅವರು.
ರೆಗ್ಯುಲರ್ ರೆಗ್ಯುಲರ್ ಓದುಗ್ರಾ? ಏನ್ ಮಾಡ್ತಾ ಇದ್ರಿ ನೀವು?
ಸುಮಾರು ಎಂಟರಿಂದ ಹತ್ತು ತಿಂಗಳು ನಾನು ಎಮ್ ಎ ಬಿ ಎಡ್ ಆಗಿದೆ ಸರ್. ನಾನು
ಎಮ್ ಎ ಬಿ ಎಡ್ ಆಗಿದೆ.
ಹಾಂ ಸರ್,
ಎಮ್ ಎ ಬಿ Ed ಆಗಿದ್ರೆ ಸುಮಾರು ಜನ, ಎಷ್ಟು ಜನ ಬರ್ತಾರೆ ಸರ್ ಇಲ್ಲಿ?
ಸರ್ ಬರ್ತಾರೆ ಸರ್, ಡೈಲಿ ಒಂದು fifty to sixty members ಇದ್ದಾರೆ
Fifty sixty members ಬರ್ತಾರಾ?
ಹೌದು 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 ಸರ್, ರೆಗ್ಯುಲರ್ ರೀಡರ್ ಸರ್ ಇವರು.
ಹಾಂ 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 ಇಲ್ಲೆಲ್ಲ ವಾಸನೆ, ಮಲಮೂತ್ರ ವಿಸರ್ಜನೆ, ಆಮೇಲೆ ಒಳಗಡೆ ಆ ಸೊಳ್ಳೆಗಳು ಅವೆಲ್ಲ ಇದಾವ?
ಹಾಂ, ರೆಗ್ಯುಲರ್ ರೀಡರ್ ಸರ್, ಆಲ್ರೆಡಿ ಒಂದು ಏಯ್ಟ್ ಟು ಟೆನ್ ಇಯರ್ಸ್ ಆಯ್ತು ಸರ್. ಹಾಂ ಸರ್, ಹೌದು ಸರ್, ತುಂಬ ಇದಾವೆ. ಹಾಂ, ತುಂಬ ಇದಾವೆ ಸರ್, ತುಂಬ ಸೊಳ್ಳೆಗಳಿದಾವೆ ಸರ್.
ಹಾಂ, ತುಂಬ ಸೊಳ್ಳೆಗಳಿದಾವ.
ಸಾಯಂಕಾಲ ಐದು ಗಂಟೆ ಮೇಲೆ ಆದರೆ ಇಲ್ಲಿ ಕೂಡ ಅದೇ ಸರ್, ಸಾರಿಗೆ ಹೇಳಿದ್ವಿ ಸರ್, ಬಟ್ ಸಾರ್ ಇದು ಮಾಡ್ತೀನಿ ಅಂತ ಹೇಳಿದ್ರು ಸರ್.
ಮತ್ತೆ ಹೆಂಗ ನೀವು ಅಲ್ಲಿ ಸ್ಟಡಿ ಮಾಡ್ತೀರಾ?
ಬಟ್ ಆದರೆ ಕೂಡೋಕ್ಕಾಗಲ್ಲ ಸರ್.
ಅಲ್ಲ, ಗೌರ್ಮೆಂಟ್ ಗೌರ್ಮೆಂಟ್ ಮಾಡಕ್ಕಲ್ಲ, ಅವ್ರು ಹೇಳಿದ್ರು ಪಾಪ ಗ್ರಂಥಾಲಯ ಅಧಿಕಾರಿ ಏನ್ ಮಾಡ್ತಾರ, ಒಂದು ಅಪ್ಲಿಕೇಶನ್ ಕೊಡ್ಬೋದು ಅಷ್ಟೇ.
ಕರೆಕ್ಟ್ ಕರೆಕ್ಟ್ ಹೌದು ಸರ್, ಹೌದು,
ಆ, ನೀವೆಲ್ಲ ಓದುಗರೆಲ್ಲ ಸೇರ್ಕೊಂಡು ಒಂದು ಬೇಡಿಕೆ ಸಲ್ಲಿಸ್ಬೇಕಲ್ಲ ಬ- ಪುರಸಭೆಗೆ, ಆಮೇಲೆ ತಹಸೀಲ್ದಾರ್ ಅವ್ರಿಗೆ ಅವ್ರೆಲ್ಲ.
ಸಲ್ಲಿಸ್ತೀವಿ ಸರ್ ಬೇಕಾದ್ರೆ ಒಂದು ಅವಶ್ಯಕತೆ.
ಹಾ, ಸಲ್ಲಿಸ್ಬೇಕು.
ಬಟ್ ಸೊಳ್ಳೆಗಳು ತುಂಬ ಇದೆ ಸರ್, ಒಳಗಡೆ ಕೂರೋಕ್ಕಾಗಲ್ಲ ಸರ್.
ಯಾಕಂದ್ರೆ ಗ್ರಂಥಾಲಯ ಅಂದ್ರೆ ನಿಮ್ಮ ನಿಮ್ಮ ದೇವಸ್ಥಾನ ಇದ್ದಂಗೆ ಅಲ್ವಾ?
ಹೌದು ಸರ್.
ಏ ಎಲ್ಲ ಬುಕ್ಸ್ಗಳು ಸಿಗ್ತಾವ ಇಲ್ಲಿ?
ಹಾಂ, ಸಿಗ್ತವೆ ಸರ್.
ಏನೇನು ಸ್ಟಡಿ ಮಾಡ್ತೀರಾ ನೀವು?
ನಾವು ಕಾಂಪಿಟೇಟಿವ್ ಎಕ್ಸಾಮ್ ಸ್ಟಡಿ ಮಾಡ್ತೀವಿ.
ಹಾಂ ಹಾಂ ಅಲ್ಲಿ ಬೇರೆ ಬೇರೆ ಪುಸ್ತಕಗಳು ಸಿಗ್ತಾವೆ ಸರ್.
ಹಾಂ
ಈಗ ಈ ಗ್ರಂಥಾಲಯದಲ್ಲಿ ಈ ಕಾದಂಬರಿ ಓದಲಿಕ್ಕೆ ಬಹಳ ಜನ ಹೆಣ್ಮಕ್ಳು ಇಲ್ಲಿ ತಗೊಂಡೋಗ್ತಾರೆ ಅಂತ ಕೇಳಿದೆ.
ಹಾಂ ಸರ್, ಬರ್ತಾರೆ ಸರ್. ಹೌದು ಸರ್.
ಎಷ್ಟು ಜನ ತಗೊಂಡೋಗ್ತಾರೆ ಸರ್ ಇಲ್ಲಿ ಆಲ್ಮೋಸ್ಟ್ ಆಲ್?
ಸರ್ ಹಳೆ ಊರ್ಲಿಂದ ಸುಮಾರು ಒಂದು ಮೂರರಿಂದ ನಾಲ್ಕು ಜನ ಮಹಿಳೆಯರು ಇಲ್ಲಿ ಇಲ್ಲಿ ರಾಮನಗರ ಏರಿಯಾ ಇರ್ಬೋದು, ಅಗ್ರಮಳ್ಳಿ ಸುತ್ತಮುತ್ತ ಏರಿಯಾದ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಮಹಿಳೆಯರು ರೆಗ್ಯುಲರ್ ಆಗಿ ಬರ್ತಿದಾರೆ ಸರ್.
ಹಾಂ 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 ರೆಗ್ಯುಲರ್ ಆಗಿ ಬರ್ತಾರೆ.
ರೆಗ್ಯುಲರ್ ಆಗಿ ಬರ್ತಾರೆ. ಕೆಲವು ಆಸಕ್ತ ಮಹಿಳೆಯರು ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡ್ಲಿಕ್ಕೆ ನಾವು ಇಲ್ಲಿ ಕುಂತು ಓದ್ಬೋದಾ ಅಂತ ನಮ್ಮನ್ನು ಕೇಳ್ಕೊಂಡು ಬರ್ತಾರೆ.
ಹಾಂ ಕೇಳ್ಕೊಂಡು ಬರ್ತಾರೆ.
ಸೊ ಅವ್ರಿಗೆ ಕುಂತು ಓದ್ಬೇಕಾದ್ರೆ ನಾವು ಆ ವಾತಾವರಣ ಕ್ರಿಯೇಟ್ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ.
ಕ್ರಿಯೇಟ್ ಮಾಡಕ್. ಹೌದು ಹೌದು.
ಸೊ ಅದನ್ನ ನಮ್ಮ ಒಬ್ಬರ ಕೈಯಿಂದ ಆಗ ಆಗ್ತಾ ಇಲ್ಲ ಸರ್. ಅದು ಸರ್ಕಾರ ಮನ ಗಮನ ಹರಿಸಿ ಒಳ್ಳೆ ಒಂದು ಸುಸಜ್ಜಿತವಾದ ಬಿಲ್ಡಿಂಗ್ ಕೊಟ್ಟಂದ್ರೆ ಮಹಿಳಾ ವಿಭಾಗ ಅಂತ ಇರುತ್ತೆ, ಮಕ್ಕಳ ವಿಭಾಗ ಅಂತ ಇರುತ್ತೆ.
ಹಾಂ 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 ಅಲ್ಲ, ಈಗ ಕರೆಕ್ಟ್, ನೀವು ಹೇಳ್ತಾ ಇರೋದು ಎಲ್ಲ ಕರೆಕ್ಟ್.
ಹಾ ಸರ್.
ಈಗ ಇಲ್ಲಿ ಸಂಘ ಸಂಸ್ಥೆಗಳು ಯಾರಾದ್ರೂ ಅಪ್ರೋಚ್ ಮಾಡಿದ್ರ ನೀವು, ಅಥವಾ ಯಾರಾದ್ರೂ ಬಂದು ಇಲ್ಲಿ ಏನಾದ್ರು ಮಾಡ್ತೀವಿ ಅಂತ ಹೇಳಿದ್ರ?
ಸರ್ ಬಂದಿದ್ದಾರೆ ಬಂದಿದ್ದಾರೆ ಸಾಕಷ್ಟು ಜನ ಸಂಘ ಸಂಸ್ಥೆಗಳು ಬಂದಾರೆ ಸರ್, ಜನಪ್ರತಿನಿಧಿಗಳು ಬಂದಾರೆ.
ಹಾಂ
ನಾವು ಬರೀ ನಿಮ್ ಜೊತೆಗೆ ಕೈ ಜೋಡಿಸ್ತೀವಿ, ಹೋಗನ್ರಿ ಶಾಸಕರಲ್ಲಿ ಹೋಗನ್ರಿ, ಎಲ್ಲಿ ನಿಮ್ಮ ಎಲ್ಲ ಕೇ ಸಾಕಷ್ಟು ಸರಿ ಕಂಡು ಕಂಡಿದ್ದೀವಿ ಸರ್.
ಹ್ಮ್ ಹ್ಮ್ ಕೇಳಿದ್ರ ಹೋಗಿ? ಕಂಡ್ರೆ ಉಪಯೋಗ ಇಲ್ಲ. ನಿಮಗೆ ಈ ಪುರಸಭೆಯ ಸ್ವಚ್ಛ ವಾತಾವರಣ ಇರಬೇಕು.
ಹಾಂ ಹೌದು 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 ಸರ್, ಹೌದು ಹೌದು ಸರ್.
ಸೊಳ್ಳೆಗಳು, ಮಲಮೂತ್ರ ವಿಸರ್ಜನೆ, ಇದರಲ್ಲಿ ಸರಸ್ವತಿಯ ಮಂದಿರ ಆಯ್ತಂದ್ರೆ ನಾಚಿಕೆಗೇಡಿನ ಸಂಗತಿ ಅಲ್ವಾ ಇದು?
ಹ್ಮ್ ಹೌದು ಸರ್, ಹೌದು ಸರ್.
ಹಾ, ಹೌದಲ್ರಿ?
ಕರೆಕ್ಟ್ ಸರ್, ನಿಜ.
ಅಗಲಾಡ್ಸ್ರ ಅದನ್ನ ಅಲ್ವಾ? ಎಲ್ಲ ಹೋಗ್ಬಿಟ್ಟದ, ಅದೇನಿಲ್ಲ ಈಗ.
ಏ ಯಾರು ಬಾರ ಬಿಡಂಗಿಲ್ಲ ಸರ್ ಮೇಲೆ.
ವಾರ ಬಿದ್ರೆ ಕೆ- ಸ- ಇದಾಗ್ಬಿಡುತ್ತೆ.
ಆ ಪುರಸಭೆ ವೈರ್ಗಳು ಹೇಳ್ಕೊಂಡು ಹೋಗ್ಯಾರ ಅದ್ರ ಮೇಲೆ.
ಹಾ, ಹೌದಾ?
ಹಾ,
ಬಾ ಬಾ ಬಾ, ಈ ಥರ ಇದೆ
ಅವು ಕ್ಲೀನ್ ಮಾಡ್ಕೊಳಕ್ ಕೂಡ.
ಸರ್. ಹುಷಾರ್ ಸರ್ ನೀವು ಸ್ವಲ್ಪ.
ಪುರಸಭೆ ತಗೊಂಡೋಗ್ಯಾರ. ಪುರಸಭೆ ಇದು ಪೊಲೀಸ್ ಠಾಣೆ ನೋಡಿ.
ಇಲ್ಲ ನೋಡಿ ಸರ್, ಸ್ಕಿನ್.
ಹ್ಞೂ, ಕೈ ಕೈ ತೆಗಿಬೋದು.
ಯಾರ ಮುಟ್ಟಿದ್ರ ಹೋಗ್ಬಿಡ.
ಹಾಂ ಹಾಂ ಸ್ಕಿನ್ ಔಟ್ ಆಗಿತ್ತಲ್ಲ.
ಹೌನ್ ಸರ್, ಇಲ್ಲಿರೋದೆಲ್ಲ ಹಿಂಗೆ ಸರ್ ಇರೋದು.
ಇಲ್ಲ ಸ್ಕೂಲ್ ಇದೆ.
ಕಲೆಕ್ಷನ್ ಕೊಟ್ಟಿರೋದು.
ಇದು ಪೊಲೀಸ್ ಠಾಣೆಗೆ ಹೋಗಿರೋದು.
ಇದು ಸ್ಟೇಷನ್ಗೆ ಹೋಗಿರೋದಾ?
ಆ ಕೆಳಗಿಂದ ಬಂದು ನೋಡಿ, ಕೆಳಗಿಂದ.
ಅದೇ ಅದೇ.
ಇಲ್ಲಿ ಏನ್ ಹೆಂಗ್ ಕ್ಲೀನ್ ಮಾಡ್ಕೋಬೇಕು? ಮಳೆ ಬಂದಾಗ ಹತ್ತ ಕೂಡ ಗ್ರೌಂಡ್.
ಅಂದ್ರೆ ಸ್ಟೇಷನ್ಗೆ ಕಲೆಕ್ಷನ್ ಐತೆ ಸರ್.
ಹಾಂ.
ಅಂದ್ರೆ ಅವ್ರು ಈಗ ಅದನ್ನ ಯೂಸ್ ಮಾಡ್ತಿಲ್ಲ, ಆದ್ರೂ ಕೂಡ ಕಲೆಕ್ಷನ್ ಐತೆ ಸರ್.
ಅಲ್ಲಿ ಪವರ್ ಐತದ್ರಾಗ.
ಓಹ್, ಇಲ್ಲಿ ಕೆಳಗಡೆ ಕೂತ್ಕೊಂಡು ಓದ್ತಾರೆ ಇವರೆಲ್ಲ.
ಇಲ್ಲೇ ಸರ್, ಇಲ್ಲೇ ಇಲ್ಲೇ ಬಿದ್ದದ್ದು. ಇದು ಫ್ಯಾನ್ ಇಲ್ಲೇ ಇದೆ ನೋಡ್ರಿ.
ಹಾಂ, ಇಲ್ಲೇ ಬಿದ್ದಿದ್ದ ಅದು?
ಇದೆ, ಅದು ಹೋಗೈತೆ ನೋಡಿ ಸರ್, ಅದು ತಂದ್ಮೇಲೆ ಹೊಸ ಫ್ಯಾನ್ ಹಾಕಿದ್ವಿ.
ಅಲ್ಲೇ ಹುಡುಗ ಕೂತಿತ್ತು ಸರ್, ಅಲ್ಲೇ ಮುಂದೆ ಬಿತ್ತು ಸರ್.
ನೋಡ್ರಿ, ಸರಸ್ವತಿ ದೇವಲ ಯಾವ ರೀತಿ ಇದೆ. ಓಕೆ.